ಕರ್ನಾಟಕ ರಾಜಕಾರಣದಲ್ಲಿ ನವೆಂಬರ್ ಕ್ರಾಂತಿ ವಿಚಾರ ಬಹಳಷ್ಟು ಸದ್ದು ಮಾಡ್ತಾ ಇದೆ. ಡಿ.ಕೆ. ಶಿವಕುಮಾರ್ ಪಕ್ಷಕ್ಕಾಗಿ ದುಡಿದಿದ್ದಾರೆ, ಡಿ.ಕೆ. ಶಿವಕುಮಾರ್ ಶ್ರಮದಿಂದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಡಿ.ಕೆ. ಶಿವಕುಮಾರ್ ಅವ್ರನ್ನ ನೋಡಿಕೊಂಡು ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದರು, ಹೀಗಾಗಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು, ಹೀಗಾಗಿ ಡಿ.ಕೆ. ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ಕೆಲವರು ವಾದವನ್ನು ಮಾಡ್ತಾ ಇದ್ದಾರೆ. ಈ ವಿಚಾರ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಚಾನಲ್ಗಳಲ್ಲೂ ಸಾಕಷ್ಟು ಚರ್ಚೆ ನಡೀತಾ ಇದೆ. JDSಗೆ ಓಟ್ ಹಾಕಲಿಲ್ಲ ಜಾಸ್ತಿ, ಕಾಂಗ್ರೆಸ್ಗೆ ಹಾಕ್ಬಿಟ್ರು, ಹೀಗಾಗಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು, ಡಿ.ಕೆ. ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಅಂತೆಲ್ಲ ಸುದ್ದಿಗಳು ಬರ್ತಾ ಇದೆಯಲ್ಲ. ಈ ಟೈಮ್ನಲ್ಲಿ ಯಾರಿಂದ ಅಧಿಕಾರಕ್ಕೆ ಬಂದಿದೆ ಕಾಂಗ್ರೆಸ್ ಪಕ್ಷ 2023ರಲ್ಲಿ ಅನ್ನೋ ಒಂದು ಚರ್ಚೆಗಳು ಕೂಡ ಬಹಳ ಜೋರಾಗಿ ನಡೀತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ 2023ರ ಚುನಾವಣೆ ಹೊತ್ತಲ್ಲಿ ನಡೆದಂತಹ ಸರ್ವೆ ರಿಪೋರ್ಟ್ಗಳು, ಅಂದರೆ ಪ್ರಮುಖ ಸಂಸ್ಥೆಗಳು ನಡೆಸಿದಂತಹ ಸರ್ವೆ ರಿಪೋರ್ಟ್ಗಳು ಸಾಕಷ್ಟು ವೈರಲ್ ಆಗ್ತಾ ಇದೆ. ಆ ಟೈಮ್ನಲ್ಲಿ ದೊಡ್ಡ ದೊಡ್ಡ ಸಂಸ್ಥೆಗಳು ಸರ್ವೆಯನ್ನು ಮಾಡಿ ರಿಪೋರ್ಟನ್ನು ಕೊಟ್ಟಿದ್ವು. ಅದರಲ್ಲಿ ಪ್ರಮುಖವಾಗಿ ಇಂಡಿಯಾ ಟುಡೇ, ದೇಶದ ಪ್ರಮುಖ ಸುದ್ದಿ ಸಂಸ್ಥೆ, ಆ ಸಂಸ್ಥೆ ನಡೆಸಿದಂತಹ ಸರ್ವೆಯ ರಿಪೋರ್ಟ್ ಮತ್ತು ನ್ಯೂಸ್ 18 ಸಂಸ್ಥೆ ನಡೆಸಿದಂತಹ ಸರ್ವೆ ರಿಪೋರ್ಟ್ಗಳು ಇದೀಗ ಸಾಕಷ್ಟು ವೈರಲ್ ಆಗ್ತಾ ಇರೋದು. ಇಂಡಿಯಾ ಟುಡೇ 2023ರಲ್ಲಿ ಕರ್ನಾಟಕದಲ್ಲಿ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅನ್ನೋದ್ರ ಬಗ್ಗೆ ಸರ್ವೆ ರಿಪೋರ್ಟ್ನನ್ನು ಬಿಡುಗಡೆ ಮಾಡಿತ್ತು. ಇಂಡಿಯಾ ಟುಡೇ ಏನು ರಿಪೋರ್ಟನ್ನು ಕೊಟ್ಟಿತ್ತೋ ಅದೇ ರೀತಿಯ ನಂಬರ್ಸು ಕರ್ನಾಟಕದಲ್ಲಿ ಬರುತ್ತೆ. ಮತ್ತು 2024ರ ಲೋಕಸಭಾ ಚುನಾವಣೆಯಲ್ಲೂ ಇಂಡಿಯಾ ಟುಡೇ ಯಾವ ಲೆಕ್ಕ ಕೊಟ್ಟಿತ್ತೋ ಕರ್ನಾಟಕದಲ್ಲಿ ಎಷ್ಟೆಷ್ಟು ಗೆಲ್ಬೋದು ಯಾವ್ಯಾವ ಪಕ್ಷ, ಅದೇ ರೀತಿಯ ರಿಸಲ್ಟ್ ಬಂದಿತ್ತು. ಹೀಗಾಗಿ ಇಂಡಿಯಾ ಟುಡೇಯ ಸರ್ವೆ ರಿಪೋರ್ಟನ್ನು ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಿ, ನೋಡ್ರಪ್ಪ ಹೇಗೆ ಕಾಂಗ್ರೆಸ್ಸು ಅಧಿಕಾರಕ್ಕೆ ಬಂದಿದ್ದು, ಯಾರಿಂದ ಯಾಕೆ ಬಂತು ಅಂತ ಇಂಡಿಯಾ ಟುಡೇ ಸರ್ವೆ ಮಾಡಿತ್ತು. ಆ ಸರ್ವೆ ರಿಪೋರ್ಟ್ಗಳನ್ನೇ ನೋಡಿ, ಅದನ್ನು ನೋಡಾದರೂ ತೆಪ್ಪಗಿರಿ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ಪರ ವಿರೋಧ ಚರ್ಚೆಗಳು ಜೋರಾಗ್ತಾ ಇದೆ. ಇಂಡಿಯಾ ಟುಡೇ 2023ರಲ್ಲಿ ನಡೆಸಿದಂತಹ ಸರ್ವೆನಲ್ಲಿ ಕಾಂಗ್ರೆಸ್ ಪಕ್ಷ 122ರಿಂದ 140 ಕ್ಷೇತ್ರವನ್ನು ಗೆಲ್ಲತ್ತೆ ಅಂತ ಹೇಳಿತ್ತು. BJP 62ರಿಂದ 80, JDS 20ರಿಂದ 25, others 0 ಅಥವಾ 3 ಅಂತ ಹೇಳಿತ್ತು. ಏನು ಇಂಡಿಯಾ ಟುಡೇ ಹೇಳಿತ್ತು ಅದೇ ಥರದ ನಂಬರ್ಸ್ ಬರುತ್ತೆ ಕಾಂಗ್ರೆಸ್ಗೆ. 136 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸುತ್ತೆ. ಇನ್ನು JDS 20 ಕ್ಷೇತ್ರ ಗೆಲ್ಬೋದು ಅಂತ ಹೇಳಿತ್ತು, ಅದೇ ರೀತಿಯ ನಂಬರ್ಸ್ ಬಂತು. 18 ಕ್ಷೇತ್ರಕ್ಕೆ JDS ತೃಪ್ತಿ ಪಟ್ಕೊಳ್ಬೇಕಾಗತ್ತೆ. ಇದು ಒಂದು ಪಾರ್ಟು. ಮತ್ತೊಂದು ಪ್ರಮುಖವಾದ ವಿಚಾರ ವೈರಲ್ ಆಗ್ತಾ ಇರೋದು ಅಂದರೆ, ಯಾವ್ಯಾವ ಜಾತಿಯವರು ಯಾವ್ಯಾವ ಪಕ್ಷಕ್ಕೆ ಎಷ್ಟೆಷ್ಟು ಪರ್ಸೆಂಟೇಜ್ ಓಟ್ ಹಾಕಿದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಇಂಡಿಯಾ ಟುಡೇ ಸಮೀಕ್ಷೆಯನ್ನು ಮಾಡಿತ್ತು. ಆ ಸಮೀಕ್ಷೆ ರಿಪೋರ್ಟ್ ತುಂಬಾ ಚರ್ಚೆ ಆಗ್ತಿರೋದು. ಇಂಡಿಯಾ ಟುಡೇ ಅವತ್ತು ನಡೆಸಿದಂತಹ ಸರ್ವೆನಲ್ಲಿ ಜಾತಿವಾರು ಯಾವ್ಯಾವ ಜಾತಿ ಯಾವ್ಯಾವ ಪಕ್ಷಕ್ಕೆ ಎಷ್ಟೆಷ್ಟು ಪರ್ಸೆಂಟೇಜ್ ಓಟ್ ಹಾಕಿದ್ರು ಅನ್ನೋದನ್ನು ಬಿಡುಗಡೆ ಮಾಡಿತ್ತು. ಇಂಡಿಯಾ ಟುಡೇ ಪ್ರಕಾರ ಆ ಟೈಮ್ನಲ್ಲಿ ಅಂದರೆ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ST ಸಮುದಾಯ ಕಾಂಗ್ರೆಸ್ ಪಕ್ಷಕ್ಕೆ 44% ಓಟ್ ಹಾಕಿರುತ್ತೆ, BJPಗೆ 33%, JDSಗೆ 14% ಓಟ್ ಬಿದ್ದಿರುತ್ತೆ ಪರಿಶಿಷ್ಟ ಪಂಗಡದವ್ರದ್ದು. ಅದಾದ ನಂತರ ಸ್ವೆಡಲ್ ಕ್ಯಾಸ್ಟು ದಲಿತ ಮತಗಳು ಕಾಂಗ್ರೆಸ್ ಪಕ್ಷಕ್ಕೆ 60% ಬಂದಿರುತ್ತೆ, BJPಗೆ 22%, JDSಗೆ 14% ಓಟ್ ಹಾಕಿರ್ತಾರೆ. ಇನ್ನು ಕರ್ನಾಟಕದ ಪ್ರಮುಖ ಸಮುದಾಯವಾದಂತಹ ಕುರುಬ ಸಮುದಾಯ ಕಾಂಗ್ರೆಸ್ ಪಕ್ಷಕ್ಕೆ ಭರ್ಜರಿಯಾಗಿ ಬೆಂಬಲವನ್ನು ಕೊಟ್ಟಿರುತ್ತೆ. 63%ನಷ್ಟು ಕುರುಬ ಸಮುದಾಯದ ಮತಗಳು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರುತ್ತೆ. ಇನ್ನು 22% ಓಟು BJPಗೆ ಹಾಕಿರ್ತಾರೆ ಕುರುಬರು, ಇನ್ನು 10% ಓಟು JDSಗೆ ಹಾಕಿರ್ತಾರೆ. ಹೀಗಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ಜಾತಿಗಳು ಅಂದರೆ SC, ST ಕುರುಬರು ಮತ್ತು ಮುಸ್ಲಿಂ ಸಮುದಾಯ. ಮುಸ್ಲಿಂ ಸಮುದಾಯ ಬರೋಬ್ಬರಿ 88%ನಷ್ಟು ಓಟನ್ನು ಹಾಕಿರ್ತಾರೆ ಕಾಂಗ್ರೆಸ್ಗೆ, 2% BJPಗೆ, 8% JDS vote ಹಾಕಿರ್ತಾರೆ. ಇನ್ನು ಒಕ್ಕಲಿಗ ಸಮುದಾಯದವರು ಅಂದರೆ ಈಗ ಒಕ್ಕಲಿಗರು DKಶಿ ಮುಖ ನೋಡಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ರೆ ಹೀಗಾಗಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು ಅಂತ ವಾದ ಮಾಡ್ತಿದ್ದಾರಲ್ಲ, ಅವರುಗಳಿಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಸಾಮಾಜಿಕ ಜಾಲತಾಣದಲ್ಲಿ ಇಂತಹ ಒಂದು ಫೋಟೋ ವೈರಲ್ ಆಗ್ತಿರೋದು. 2023ರ ಚುನಾವಣೆಯಲ್ಲಿ ಒಕ್ಕಲಿಗ ಸಮುದಾಯ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ದು 24% ಅಷ್ಟೇ. BJPಗೆ 25% ಓಟ್ ಹಾಕಿರ್ತಾರೆ ಒಕ್ಕಲಿಗರು. ಇನ್ನು ಒಕ್ಕಲಿಗ ಸಮುದಾಯದ ಮತಗಳು JDS ಪಕ್ಷಕ್ಕೆ ಭರ್ಜರಿ ಮತಗಳನ್ನು ಹಾಕಿರ್ತಾರೆ. 46%ನಷ್ಟು ಓಟನ್ನು JDS ಪಕ್ಷಕ್ಕೆ ಕೊಟ್ಟಿರ್ತಾರೆ. ಇಲ್ಲಿ BJPಗಿಂತ ಕಾಂಗ್ರೆಸ್ ಪಕ್ಷಕ್ಕೆ ಕಡಿಮೆ ಓಟ್ ಬಿದ್ದಿರುತ್ತೆ. ಇಂಡಿಯಾ ಟುಡೇ ಸಮೀಕ್ಷೆ ಪ್ರಕಾರ ಒಕ್ಕಲಿಗರ ಮತಗಳು BJPಗೆ 25% ಹೋಗಿರುತ್ತೆ, ಕಾಂಗ್ರೆಸ್ಸಿಗೆ ಕೇವಲ 24%. ಇನ್ನು JDSಗೆ 46% ಓಟ್ ಹಾಕಿರ್ತಾರೆ. ಇನ್ನು ಅದರ್ ಬ್ಯಾಕ್ವರ್ಡ್ ಕಮ್ಯುನಿಟಿಯವರು ಕಾಂಗ್ರೆಸ್ ಪಕ್ಷಕ್ಕೆ 31% ಓಟ್ ಹಾಕಿರ್ತಾರೆ, BJPಗೆ 45% ಮತ್ತು JDSಗೆ 15%. ಇನ್ನು ಲಿಂಗಾಯತ ಮತಗಳು ಕಾಂಗ್ರೆಸ್ಗೆ 20%, BJPಗೆ 64%, JDSಗೆ 10% ಓಟ್ ಬಿದ್ದಿರುತ್ತೆ. ಈ ನಂಬರ್ಸ್ ಆಧಾರದ ಮೇಲೆ ಹೇಳಬೇಕು ಅಂದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು Ahinda ಮತಗಳು, SC, ST, ಕುರುಬ ಸಮುದಾಯ, ಮುಸ್ಲಿಂ ಸಮುದಾಯ ಮತ್ತು OBC ಇವರದು ಭರ್ಜರಿಯಾಗಿ ಓಟು ಕಾಂಗ್ರೆಸ್ಗೆ ಬಂದಿರುತ್ತೆ. ಅದರಲ್ಲೂ ಮುಸ್ಲಿಂ ಮತ್ತು ಕುರುಬ ಸಮುದಾಯ 60%ಗೂ ಮೀರಿದಂಥ ಓಟ್ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರುತ್ತೆ. ಮತ್ತು ಲಿಂಗಾಯತರು 20%, ಒಕ್ಕಲಿಗರು 24% ಮಾತ್ರ ಕಾಂಗ್ರೆಸ್ಗೆ ಹಾಕಿರ್ತಾರೆ. ಹೀಗಾಗಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಿದ್ದು ಸಿದ್ದರಾಮಯ್ಯನವರ ಕಾರಣದಿಂದ. ಸಿದ್ದರಾಮಯ್ಯನವ್ರನ್ನ ನೋಡಿಕೊಂಡು Ahinda ಮತದಾರರು ಮತ್ತು ಲಿಂಗಾಯತರು ಹಾಗೂ ಒಕ್ಕಲಿಗ ಸಮುದಾಯದಲ್ಲೂ ಕೂಡ ಸಿದ್ದರಾಮಯ್ಯನವ್ರನ್ನ ಇಷ್ಟಪಡುವಂತಹ ಬಹಳಷ್ಟು ಜನ ಇದ್ದಾರೆ.
ಅವರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ರು. ಹೀಗಾಗಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಅವರ ಅಧ್ಯಕ್ಷರಾಗಿ ಒಳ್ಳೆ ಕೆಲಸ ಮಾಡಿರ್ಬೋದು, ಆದರೆ ಜನಗಳ ಮನಸ್ಸನ್ನು ಮತಗಳಾಗಿ ಪರಿವರ್ತನೆ ಮಾಡಿದಂಥವರು ಸಿದ್ದರಾಮಯ್ಯ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ಸಿದ್ದರಾಮಯ್ಯನವರ ಅಭಿಮಾನಿಗಳು, ಅವರ ಬೆಂಬಲಿಗರು ಈ ಫೋಟೋಗಳನ್ನು ಭಾರಿ ವೈರಲ್ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ವಿಚಾರವನ್ನು ಕೂಡ ಅವರು ವೈರಲ್ ಮಾಡ್ತಾ ಇದ್ದಾರೆ. ಆ ಟೈಮ್ನಲ್ಲಿ ನ್ಯೂಸ್ 18 ಸಂಸ್ಥೆ ಕರ್ನಾಟಕದಲ್ಲಿ ಯಾರು ಮುಖ್ಯಮಂತ್ರಿಗೆ ಸೂಕ್ತ ವ್ಯಕ್ತಿ ಅನ್ನೋದ್ರ ಬಗ್ಗೆಯೂ ಕೂಡ ಸರ್ವೆ ಮಾಡಿತ್ತು. ಆ ಸರ್ವೆ ಪ್ರಕಾರ ಕರ್ನಾಟಕದ 45%ನಷ್ಟು ಜನ ಸಿದ್ದರಾಮಯ್ಯನವರು ನಮಗೆ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿರ್ತಾರೆ. ಇನ್ನು BJPಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ 26%ನಷ್ಟು ಜನ ಅಭಿಪ್ರಾಯವನ್ನು ಪಟ್ಟಿರ್ತಾರೆ. ಇನ್ನು ಕುಮಾರಸ್ವಾಮಿ CM ಆಗಬೇಕು ಅಂತ 16%ನಷ್ಟು ಜನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರ್ತಾರೆ. ಇನ್ನು ಅದರ್ಸು ಎಲ್ಲರೂ ಸೇರಿ 21%ನಷ್ಟು ಜನ ನಮಗೆ ಸಿದ್ದರಾಮಯ್ಯನೂ ಬೇಡ, ಯಡಿಯೂರಪ್ಪನೂ ಬೇಡ, ಕುಮಾರಸ್ವಾಮಿ ಬೇಡ, ಬೇರೆಯವರಾಗಲಿ ಅಂತೇಳಿ 21%ನಷ್ಟು ಜನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರ್ತಾರೆ. ಇದು ಕೂಡ ಈಗ ಸಿದ್ದರಾಮಯ್ಯನವರಿಗೆ ಆನೆ ಬಲ ತಂದು ಕೊಡ್ತಾ ಇರೋದು. ಆ ಟೈಮ್ನಲ್ಲಿ ರಾಜ್ಯದ ಜನ ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಅಭಿಪ್ರಾಯವನ್ನು ಇಟ್ಕೊಂಡಿದ್ರು. ಹೀಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ರು. ರಾಜ್ಯದ 45% ಜನ ಸಿದ್ದರಾಮಯ್ಯನವ್ರು CM ಆಗಬೇಕು ಅಂತ ಆಸೆ ಪಟ್ಟಿರ್ತಾರೆ. ಹೀಗಾಗಿ ಅವರೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿರ್ತಾರೆ. ಇದು ಸಿದ್ದರಾಮಯ್ಯನವರ ಕಾರಣದಿಂದನೇ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರೋದು. ಸಿದ್ದರಾಮಯ್ಯನವರು ಇಲ್ಲ ಅಂದಿದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಾ ಇರಲಿಲ್ಲ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ಸಿದ್ದರಾಮಯ್ಯನವರ ಬೆಂಬಲಿಗರು ಸಖತ್ತು ತಿರುಗೇಟನ್ನು ಕೊಡ್ತಾ ಇದ್ದಾರೆ. ಈಗ ಹಳೆಯ ಸರ್ವೆ ರಿಪೋರ್ಟ್ಗಳ ಆಧಾರದ ಮೇಲೆ ಪರ ವಿರೋಧ ಚರ್ಚೆ ನಡೀತಾ ಇರೋದು. ಸಿದ್ದರಾಮಯ್ಯನವರ ಕಾರಣದಿಂದನೇ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಹೀಗಾಗಿ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಬಾರ್ದು. ಒಂದು ವೇಳೆ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿದ್ರೆ ಈ ಓಟ್ಗಳೆಲ್ಲ ಮುಂದಿನ ಚುನಾವಣೆಯಲ್ಲಿ ಖಂಡಿತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬರಲ್ಲ. ಹೀಗಾಗಿ ಸಿದ್ದರಾಮಯ್ಯನವ್ರ ತಂಟೆಗೆ ಹೋಗಬೇಡಿ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಸಿದ್ದರಾಮಯ್ಯನವರಿಗೆ ಅಭೂತಪೂರ್ವ ಬೆಂಬಲ ವ್ಯಕ್ತವಾಗ್ತಾ ಇದೆ.